Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ನೋಡಿದ್ದೀರ ತಮ್ಮೇಲೆ, ನಾನು car ಓಡಿಸ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ಅಂತೇನಲ್ಲ, ಸುಮಾರು ಸತಿ ಓಡಿಸಿದ್ದೀನಿ, ಬಟ್ ಮೇನ್ ರೋಡಲ್ಲಲ್ಲ, ಹಾಗೆ ಸುಮ್ಮನೆ ಒಂದು ರೌಂಡು ಓಡಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೇಳ್ಕೊಡ್ತಾ ಇದ್ದಾರೆ. ಖುಷಿ ಆಗ್ತಿದೆ car ಓಡಿಸೋದಕ್ಕೆ. ನಮ್ಮ ಮನೆಯವ್ರು ಹೇಳ್ಕೊಡ್ತಾ ಇದ್ದಾರೆ, ಪಕ್ಕದಲ್ಲಿದ್ದಾರೆ, ಆ ಧೈರ್ಯದಿಂದ ಓಡಿಸ್ತಾ ಇದ್ದೀನಿ. ಅದು ಊರಲ್ಲಿ ಜಾಸ್ತಿ ಹೈವೇ ಇಲ್ಲ, ಗಾಡಿಗಳು ಬರಲ್ಲ ಆ ಕಡೆ ಎಲ್ಲ ಜಾಸ್ತಿ. ಸೊ ಹಾಗಾಗಿ ಒಂದು ರೌಂಡ್ ಹೋಗೋಣ ಅಂತ ಓಡಿಸ್ತಾ ಇದ್ದೀನಿ. ಖುಷಿ ಆಗ್ತಿದೆ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಕಾಣ್ಬಾರ್ದಾರಿ ಫಾಸ್ಟ್.
ಸೆಕೆಂಡ್ ಗೇರ್ ಹಾಕು. ಎಷ್ಟು ತುಳಿದು ಹಾಕು. ನಂಗೆ ನಂಗೆ ಜೋರಾಗಿ ಹೋಗ್ಬಿಡುತ್ತೆ. ಕ್ಲಚ್ ತುಳಿದು ಹಾಕ್ಬೇಕು. ನಂಗೆ ಎಷ್ಟು ಬಿಟ್ಟು ಬಿಟ್ಟು ಹೋಗ್ಬಿಡ. ಆರಾಮ್ ಮಾಡು. ಚೂರು ಜೋರಾಗಿ ಹೋಗುತ್ತೆ ಕಣ, ಎಷ್ಟು ಬಿಡು.
ನಿಮ್ಗೆ ಇವತ್ತು ಈ ವಿಡಿಯೋ ಇಷ್ಟ ಆದರೆ please like, share, comment. Thank you for watching.